ಡೈರೆಕ್ಟ್ ಕಡೆ ಅಣ್ಣವ್ರು ಗಜಮನೆ ಅಂದಾರ, ನಾವು ಗಜಮನೆ ಚಾಲು ಈಗ.
ಚಾಲು ಆಗ್ಯದ್ರಿ ಸರ ಗಜಮಾನ ಈಗ.
ಹಾ, ಯಾಕಂತ ಕೇಳಿದ್ರೆ ನೀ ಏನ್ ಮೋದಿ ಇದಿ ಏನತ್ತ ನನಗ
ಹಾ ಹಾ ಯಾಕ್ರಿಪ್ಪ?
ನೋಡು.
ಹೌದು
ಊರಿಗೆ ಹೋಗ್ಲಕ್ಕ ಬೇಕ ಹಾದಿ, ಊರಿಗೆ ಹೋಗ್ಲಕ್ಕ ಬೇಕ ಹಾದಿ, ದೇಶ ಆಳಲಕ್ಕ ಬೇಕು ನರೇಂದ್ರ ಮೋದಿ.
ಹೌದು ಹೌದು ಹೌದ್.
ಕರ್ನಾಟಕದಾಗ ಸಿದ್ದರಾಮಯ್ಯಂದ ಸಿ ಎಂ ಗಾದಿ.
ಹಾ ಹಾ
ನೀ ಮಾತಾಡಿದ ಮಾತಿಗೆ ನಂದು ರೆಡಿ ಇರ್ತದ ಹಿಂದ. ಹಾ ಯಾದಿ ಯಾದಿ ಯಾದಿ.
ರೈಪಾಲ್ ರೈಪಾಲ.
ಊರು ಹೊಕ್ಕು ನೋಡು, ಕುಡ್ರು ಸೊಕ್ಕು ನೋಡು.
ಊರು ಹೊಕ್ಕು ನೋಡು, ಕುಡ್ಡರು ಸೊಕ್ಕು ನೋಡು.
ಊರು ಹೊಕ್ಕು ನೋಡು, ಕುಡ್ರು ಸೊಕ್ಕು ನೋಡು. ಈ ಮಿಣಿಜಿಗೆ ಹುಡುಗರಿಗೆ ಇವತ್ತು ತಡೆದು ನೋಡು ಮಗಳ ನಿನ್ ಕೆಪಾಸಿಟಿ.
ಹೇ
ಆ ಇವತ್ತು ನನಗೆ ಏನು ಬೋರಿತ್ ಅಬ್ಬ ಟಗರಿದೀನಿ ನಾ ಟಗರ.
ಹಾ ಬೀಜದ ಠಾಗರ
ಹಿಂದಕ್ಕೆ ಸರ್ ಹೊಡೆದಂದ್ರೆ ನೀ ದಿಮ್ ಕಿತ್ಕೊಂಡ್ ಆ ಕಡೆ.
ಮುಂದೆ ಹೋಗುದು.
ಹಾ, ಹಾರುವ ಹಕ್ಕಿಗೆ ಅಂಕಾರ, ಪ್ರೀತಿಸೋ ಹುಡುಗಿಗೆ ದುರಂಕಾರ.
ಹಾ ಹಾ
ಹಾರುವ ಹಕ್ಕಿಗೆ ಅಹಂಕಾರ, ಪ್ರೀತಿಸೋ ಹುಡುಗಿಗೆ ದುರಂಕಾರ.
ಹೌದು.
ನಮ್ ಗುಡಾದ ಇವತ್ತು ಆಳ್ಗಿ ಪಿಂಟು ಮಾಸ್ತರ್ ಹೊತ್ತು ಹೊಂಟ್ರದಾಗ ಇವನಿಗೆ ಕಿವಿ ಹಿಡಿದು ಕುಡಿಸ್ತೀನಿ ನೀರಿಲ್ಲಿ.
ಏ
ಇವತ್ತಿನ ದಿವಸ ಬಹಳ ಚಂದ ವ್ಯವಹಾರಗಳಾಗ್ತದ.
ಹೆಂಗ?
ಸುಮ್ಮ ಕೂತ್ ಕೇಳುವಂತ ಕರ್ತವ್ಯ ನಿಮ್ಮದು. ಸಂದ ಸಂದಿಗೆ ಹೋಗಿ ಇವನು ಹೆಡಕ್ ಹಿಡಿದು ನೀರು ಕುಡಿಸುವೆ ನಂದು.
ಹೌದು ಅಪ್ಪ ಹೌದಾ?
ಪ್ರಭುವನ್ನು ನೋಡುವುದಾದರೆ ಅಲ್ಲಮ ಪ್ರಭುವನ್ನು ನೋಡು.
ಹಾ ಹಾ
ಪ್ರಭುವನ್ನು ನೋಡುವುದಾದರೆ ಅಲ್ಲಮ ಪ್ರಭುವನ್ನು ನೋಡು. ಅಣ್ಣನನ್ನು ನೋಡುವುದಾದರೆ ಅಣ್ಣ ಬಸವಣ್ಣನನ್ನು ನೋಡು.
ಹಾ ಹೌದು
ಅಕ್ಕನನ್ನು ನೋಡುವುದಾದರೆ ಅಕ್ಕ ಮಹಾದೇವಿಯನ್ನ ನೋಡು.
ಹೌದಿಪ್ಪ ಹೌದು
ತಾಯಿಯನ್ನು ನೋಡುವುದಾದರೆ ನನ್ನವ್ವ ಮಿಣಜಿಗಮ್ಮ ತಾಯಿಯನ್ನ ನೋಡು.
ಹೌದು. ಹೆಂಗ ಬರ್ಲಿ?
ಇವತ್ತಿನ ದಿವಸ ಈ ಮಿಣಜಗಿ ಗ್ರಾಮದೊಳಗ ನನ್ನವ್ವ ಬಂದ ಭಕ್ತರ ಕಷ್ಟಗಳನ್ನೆಲ್ಲ ಬಯಲು ಮಾಡಿ ತನ್ನ ಉಡಿಯೊಳಗ ತನ್ನ ಬಗಲೊಳಗಿಟ್ಟುಕೊಂಡು ನಮ್ಮ ನಿಲ್ ನಿಮ್ಮೆಲ್ಲರನ್ನ ಸಾಕಿಸಲು ಇರತಕ್ಕಂತ ತಾಯಿಯ ಪವಿತ್ರ ಪಾದಾರವಿಂದಕ್ಕಾದರೂ ಕೂಡ ನನ್ನ ಮತ್ತು ನನ್ನ ಸಂಘದ ಪರವಾಗಿ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದರಂತೆ ನನ್ನ ಸಂಘದ ಒಡೆಯ ನೆನೆಸಿಕೊಂಡಿರ್ತಕ್ಕಂಥ ಹಿಂಡ ದೇವಿನ ಗಂಡ ಹುಂಡ ಭೂತಾಳಿಸಿದ್ದ ನನ್ನಪ್ಪ ಭೂತಾಳಿಸಿದ್ದನ ಕರ್ತೃಗತಿಗಾದರೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಯಾವ ಇವತ್ತಿನ ಈ ವಡ್ಡಿ ವಲಗದ ಶಿವಸ್ಥಾನದ ಪದಗಳನ್ನ ಕೇಳಲಿಕ್ಕೆ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಕಲಾಭಿಮಾನಿಗಳಿಗೂ, ಕಲಾ ರಸಿಕರಿಗೂ, ನಮ್ ಗುಡ ಹಾಡ್ಲಕ್ ಬಂದಿರತಕ್ಕಂತ ಶ್ರೇಷ್ಠ ಸರಿಜೋಡಿ ಕಲಾವಿದರು, ದಿನಂಪ್ರತಿನಿತ್ಯ ನಾಡು ತಿರುಗಾಡುವಂತ ಕಲಾಗಾಯನ ಸಂಘದವರಿಗೂ ಕೂಡ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನ ಹೇಳಿ, ಅದಕ್ಕಮ್ಮಗಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗ ಹೇಳ್ತಾರಲ್ಲ,
ಹಾ ಹಾ ಹೌದಿಪ್ಪ ಹೌದು ಹೌದು ಸಲ್ಲಿಸುತ್ತ ಹಾ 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 ಎಲ್ಲರಿಗೂ ಹೇಳುತ್ತಾ ಏನಂತ ಹೇಳ್ತಾರಿಪ್ಪ ಜ್ಞಾನಿಗಳು?
ಮಡಿಕೆ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವ ನರಿಯಡೆ ಗುರುಪಥವೇ ಮೊದಲು ಅಂತ ಹೇಳ್ಯಾರ ಅವರು.
ಹಾ ಹಾ ಹೌದಿಪ್ಪ ಹೌದು. ಯಾಕೆ ಹೇಳಿದ್ರಿ ಮಾತ?
ಇವತ್ತಿನ ದಿವಸ ಈ ವಡ್ಡಿ ವಾಲಗದ ಶಿವಸ್ಥಾನದ ಪದಗಳು ಹೆಂಗೆಂಗ್ ನಡೀತಾವ, ಇನ್ನು ಮುಂದೆ ಹೆಂಗೆಂಗ್ ಆಗ್ತದ.
ಹಾ ಹಾ
ಮಾಸ್ತರ್ ಅವರು ಅವ್ರು ಅಂದ್ರ ಅವ್ರು ನನ್ಗವ್ರು
ಹೆಂಗಂದ್ರಿಪ್ಪ?
ಡೈರೆಕ್ಟ್ ಕಡೆ ಅಣ್ಣವ್ರು ಗಜಮನೆ ಅಂದಾರ, ನಾವು ಗಜಮನೆ ಚಾಲು ಈಗ.
ಚಾಲು ಆಗ್ಯದ್ರಿ ಸರ ಗಜಮಾನ ಈಗ.
ಹಾ, ಯಾಕಂತ ಕೇಳಿದ್ರೆ ನೀ ಏನ್ ಮೋದಿ ಇದಿ ಏನತ್ತ ನನಗ
ಹಾ ಹಾ ಯಾಕ್ರಿಪ್ಪ?
ನೋಡು.
ಹೌದು.
ಊರಿಗೆ ಹೋಗ್ಲಕ್ಕ ಬೇಕ ಹಾದಿ, ಊರಿಗೆ ಹೋಗ್ಲಕ್ಕ ಬೇಕ ಹಾದಿ, ದೇಶ ಆಳಲಕ್ಕ ಬೇಕು ನರೇಂದ್ರ ಮೋದಿ.
ಹೌದು ಹೌದು. ಹೌದ್.
ಕರ್ನಾಟಕದಾಗ ಸಿದ್ದರಾಮಯ್ಯಂದ ಸಿ ಎಂ ಗಾದಿ.
ಹಾ ಹಾ.
ನೀ ಮಾತಾಡಿದ ಮಾತಿಗೆ ನಂದು ರೆಡಿ ಇರ್ತದ ಹಿಂದ ಹಾ ಯಾದಿ ಯಾದಿ ಯಾದಿ.
ರೈಪಾಲ್ ರೈಪಾಲ.
ನೋಡು, ನನಗ್ ನರೇಂದ್ರ ಮೋದಿ ಇದ್ದೇನಂತ ಕೇಳ್ತಾನ.
ಹ್ಯಾಂಗ ಹೋಯಪ್ಪ?
ನರೇಂದ್ರ ಮೋದಿಗೆ ಹೆಂಡ್ರಿ ಇಲ್ಲ, ಮಕ್ಕಳಿಲ್ಲ.
ಹಾ ಹಾ.
ನಮ್ಮ ಎಲ್ಲಾರ ಕಾಲಾಗ ದೇಶ ಸುತ್ತಿ ನನ್ನ ದೇಶ ಸುಭಿಕ್ಷದಿಂದ ಬದುಕಲಿ ಅಂತ ಹೇಳಿ ತಿಳ್ಕೊಂಡು ದಿನಂಪ್ರತಿನಿತ್ಯ ಒಂದೊಂದು ದೇಶ ಸುತ್ತಿ ಭಾರತ ದೇಶದ ಒಳ್ಳೇದಾಗಲಿ ಅಂತ ಹೇಳಿ ಬಯಸ್ತಾನಲ್ಲ, ಅಂತವನ ಹೆಸರು ಹೇಳಿದತ್ ಇವತ್ತು ನನ್ನ ಕೈಯಾಗ ಉಳ್ದಿನಿ, ಇಲ್ಲಿ ಸತ್ ಹೋತಿದೀಗ.
ಹೌದು. ಹೌದು. ಹೌದಾ?
ಊರು ಹೊಕ್ಕು ನೋಡು, ಕುಡ್ರು ಸೊಕ್ಕು ನೋಡು.
ಊರು ಹೊಕ್ಕು ನೋಡು, ಕುಡ್ಡರು ಸೊಕ್ಕು ನೋಡು.
ಊರು ಹೊಕ್ಕು ನೋಡು, ಕುಡ್ರು ಸೊಕ್ಕು ನೋಡು. ಈ ಮಿಣಿಜಿಗೆ ಹುಡುಗರಿಗೆ ಇವತ್ತು ತಡೆದು ನೋಡು ಮಗಳ ನಿನ್ ಕೆಪಾಸಿಟಿ.
ಹೇ.
ಆ ನೋಡ್ರಿ ಹೆಂಗ ಚಾಲು ಮಾಡಿ.
ಹಾ.
ನೀ ಏನ್ ಮೋದಿ ಅತ್ತ ಅವ್ರ್ಯಾರು ನೋಡಿದ್ರು ಪೂರ್ತಿ ಮಹಾರಾಷ್ಟ್ರ ಕ್ಯಾಬಿನೆಟೇ ಬಂದ್ಬಿಟ್ಟದ.
ಹ್ಯಾಂಗಚ್ಚ? ಹಾ ಹೌದಾ ಹೌದಾ.
ಅಲ್ಲಿ ಮಾತಾಡವ ಗೋಪಿಚಂದ್ ಪಡೋಳ್ಕರ್, ಜತ್ ತಾಲೂಕ, ಸಾಂಗ್ಲಿ ಜಿಲ್ಲಾ, ಉಟಗಿ ರಾಹುಲ್ ಮಾಸ್ತರ್.
ಹೌದಪ್ಪ ಹೌದು.
ಇವ ತೆಳಗ, ಇಲ್ಲಿ ತೆಳಗಲ್ಲ ಮ್ಯಾಲ ಹಾಡೋರು ಏಕನಾಥ್ ಶಿಂದೆ ಡಿ ಸಿ ಎಂ.
ಏನಂತಾರಿಪ್ಪ?
ಅವ ಹಿಂದ ಮಾತಾಡ್ತಾನ ನೋಡ್ರಿ, ಈ ಕಡೆ ಒಂದ್ ಸರಿತಾನ, ಈ ಕಡೆ ಒಂದ್ ಸರಿ. ಅವ ಯಾರಂತ ಕೇಳಿದ್ರ ಅವ ದೇವೇಂದ್ರ ಫಡ್ನವೀಸ್.
ಹೌದು ಹೌದು ಹೌದು.
ನೋಡಿ ಎಟ್ ಬಂದ ನೀವ ಇವತ್ತು ನನಗ್ ಏನು ಬೋರೆತ್ ಅಬ್ಬ ಟಗರಿದೀನಿ ನಾ ಟಗರ.
ಹಾ ಬೀಜದ ಠಾಗರ.
ಹಿಂದಕ್ ಸರ್ ಹೊಡೆದಂದ್ರೆ ನೀ ದಿಮ್ ಕಿತ್ಕೊಂಡ್ ಆ ಕಡೆ.
ಮುಂದೆ ಹೋಗುದು.
ಹಾ, ಇದು ಹೆಂಗ ಆಗಿಬಿಟ್ಟದ ಮನುಷ್ಯ ಮಿಣಿಗಿಜಿಗಿ ಶಂಕರು ಅನ್ಪಾಡ ನನ್ನ ಒತ್ತಬೇಕಂದ ಹಿಂಗ ಹಿಂಗ
ಹೆಂಗ್ರಿಪ್ಪ? ಹಾ. ಸರಿಸಬೇಕಂತ ಲೆಕ್ಕ ಹಾಕ್ಯಾರಿ.
ಬಾಳ ಹಂಡ್ರಿ ಮಾಸ್ತರ್ ಒತ್ತದ್ರಂದ್ರ ಹಿಂದಕ್ಕ ಸರಿ ಸರಿತನ, ನಾವ್ ಹಳ್ಳಿ ಹೊಡ್ಲಿಕತ್ತೆ ಹಿಂದಕ್ ಸರಿತನ.
ಹೌದು ಹೌದು.
ಒಟ್ಟ ಅಂಜಿದೀವಿ ಅಂದ್ರ ಅಂಜಿಸ್ತಾನ.
ಅನ್ಸ್ಕೊತೆ ಹೋಗುದ್ರಿ.
ಅದಕ್ಕೆ ನಾ ಪಾಯ ಫೌಂಡೇಶನ್ ಗಟ್ಟಿ ಯಾಕೆ ಹಾಕ್ಲಕತ್ನಿ ಅಂದ್ರೆ ಇವನಿಗೆ ಐದರ ತಕ ಒಟ್ಟ ಎಲ್ಲಿ ಮಿಸ್ಕ್ಯಾಡ ಸುರಿಸ್ಬಾರ್ದ ಅವನ.
ಯಾಕಡೆ ಹೋಗಿರ್ಬಾರ್ದು.
ಸುಮ್ಮ ಕೂತ್ ನೋಡುವಂತ ಕರ್ತವ್ಯ ನಿಮ್ಮದು.
ಹೌದು.
ಒಂದ್ ಮಾತ್ ನೆನಪಿ ಬರ್ತದ ಮಗಣ,
ಏನಂತ ಬಂದರಿಪ್ಪ?
ಹಾರುವ ಹಕ್ಕಿಗೆ ಅಂಕಾರ, ಪ್ರೀತಿಸೋ ಹುಡುಗಿಗೆ ದುರಂಕಾರ.
ಹಾ ಹಾ.
ಹಾರುವ ಹಕ್ಕಿಗೆ ಅಹಂಕಾರ, ಪ್ರೀತಿಸೋ ಹುಡುಗಿಗೆ ದುರಂಕಾರ.
ಹೌದು.
ನಮ್ ಗುಡಾದ ಇವತ್ತು ಆಳ್ಗಿ ಪಿಂಟು ಮಾಸ್ತರ್ ಹೊತ್ತು ಹೊಂಟ್ರದಾಗ ಇವನಿಗೆ ಕಿವಿ ಹಿಡಿದು ಕುಡಿಸ್ತೀನಿ ನೀರಿಲ್ಲಿ.
ಏ!
ಇವತ್ತಿನ ದಿವಸ ಬಹಳ ಚಂದ ವ್ಯವಹಾರಗಳಾಗ್ತದ.
ಹೆಂಗ?
ಸುಮ್ಮ ಕೂತ್ ಕೇಳುವಂತ ಕರ್ತವ್ಯ ನಿಮ್ಮದು. ಸಂದ ಸಂದಿಗೆ ಹೋಗಿ ಇವನು ಹೆಡಕ್ ಹಿಡಿದು ನೀರು ಕುಡಿಸುವೆ ನಂದು.
ಹೌದು ಅಪ್ಪ ಹೌದಾ.
ಇವತ್ತಿದು ಹೆಂಗಾಗ್ಯದ, ನಮ್ ಮಿಣಿಜಿಗಿ ಶಂಕರು ಅಂದ್ರ ಅನ್ಪಾಡ ಮನುಷ್ಯ, ಹೊಲದಾಗ ಗಳೆ ಹೊಡ್ಯಾವ, ಎತ್ತಿಗೆ ನೀರ್ ಕುಡ್ಸವ.
ಹೌದು, ಏನಾಯ್ತಿಪ್ಪ?
ಈ ಮಾಸ್ತರ್ನು ಕೂಡ ಮಾಸ್ತರ್ ನೀ ಸೊಲಾಪುರ್ನಾವ ಇದ್ದಿದ್ದಿ, ನಿನಗೆ ಮರಾಠಿ ಪರಾಠಿ ಜಾಸ್ತಿ ಬರ್ತಾವ.
ಹೌದು.
ಏ ಜೌನ್ ಜಾಲ ಖಾಯಿ ಆಯೇ ಇದರ ಬೌಟೋ
ಹಾ ಹಾ ಹಾ.
ಹಿಂಗೆಲ್ಲಾ ಬರ್ತಾವ ನಿಂಗ.
ಹೌದು.
ಮತ್ತ ನನಗ ಬಾಂಬೆ ತೋರಿಸು ಮಾಸ್ತರ ತಿಮ್ಮ ಕೇಳದತ್ತ. ಯಾರು?
ಹೌ ಶಂಕರಾಣ ಕೇಳಿದೇನ್ರಿಪ್ಪ?
ನಮ್ ಶಂಕರು ಅಣ್ಣ. ಏ ಮಾತ್ರ ಶಂಕರು, ನೀನು ಹಾಡವ ನಾನು ಹಾಡವ, ನೀಟ್ ಮಾಳಿಂಗ್ರಿಂದ ಹಾಡ್ತೀನಿ, ಆಯ್ತು ಅಮ್ಮೋಕ್ಷದಿಂದ ಹಾಡ್ತಿ.
ಹೌದು.
ಮತ್ರ ನೀ ಸೊಲಾಪುರ ಬಸ್ ಹತ್ತಿ ಬಂದ್ಬಿಡು ನಮ್ಮ ಊರಿಗೆ ಸೊಲಾಪುರಕ್ಕ, ಇಬ್ರು ಕೂಡ ಟ್ರೈನ್ ಹಿಡ್ಕೊಂಡ್ ನಾವು ಹೋಗಮ್ ಬಾಂಬೆಕ.
ಹಾ ಹಾ. ಹೌದು.
ಏನೇನು ತೋರಿಸ್ತಿ ಮಾಸ್ತರ ತಿಮ್ಮ ಕೇಳದ್ ನಮ್ ಶಂಕರಣ್ಣ.
ಏನಿದ್ದಾನೆ ಇವಾಗ?
ಬಾಂಬೆದಾಗ ಏನ್ ನೋಡ್ತಿ? ತಾಜ್ ಹೋಟೆಲ್ ನೀ ಕಣ್ಣು ಎತ್ತಿ ನೋಡೋದಲ್ಲಿ ಹೆಡಕ್ ಹಿಂಗ್ ಮನಗಿಸಿ ನೋಡ್ಬೇಕ ಹಂಗದ.
ಹೌದು.
ತಾಜ್ ಹೋಟೆಲ್ ತೋರಿಸ್ತೀನಿ, ಇಂಡಿಯಾ ಗೇಟ್ ತೋರಿಸ್ತೀನಿ, ಸಮುದ್ರದಾಗ ಹಡಗನಾಗ ಒಯ್ದೆ ಎಲ್ಲ ನಿನಗ ತೋರಿಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಅವ ಅಂದ್ಬಿಟ್ಟ.
ಹೌದು.
ಇಬ್ರು ಕೂಡಿ ಟ್ರೈನ್ ಕೂತಾರಿ.
ಹೌದು, ಟ್ರೈನ್ ಕೂತಾರಿಪ್ಪ.
ಟ್ರೈನಾಗ ಹೋಗಿ ಇರೋ ತನಕ ಏನಾಗ್ಬಿಟ್ಟದ, ಕಾಲ್ ಇಡ್ಲಕ್ ಜಾಗಿಲ್ಲ, ತಟ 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 ತಟಗಾರ್ಕತ್ತದ.
ಹಾ ಹಾ.
ನಮ್ಮ ಮನುಷ್ಯ ಶಂಕರು ಅಣ್ಣಗೆ ಇಲ್ಲಿ ಬೈಲಾಗ ಗಾಳ್ಯಾಗ ಬೆಳೆದ ಮನುಷ್ಯ.
ಹೌದಿಪ್ಪ, ಹೌದು.
ಏನ್ ಮಾಸ್ತರ ಇದು ತಟಗಾರ್ಕತ್ತದ, ನನಗೇರಿ ಬ್ಯಾಸರ ಆಯ್ತು, ಮತ್ರ ಇನ್ನು ಬಾಂಬೆಕ್ ಹೋಗಿ ಮುಟ್ಟತಕ್ಕ ನಾ ಏನ್ ಉಳಿಯಲ್ಲ ಅಂದಿವ.
ಶಂಕರಾಳ ಅಂದ್ರಿಪ್ಪ.
ಬಾಳ ಡೊಳ್ಳಿನ ಹಾಡ್ಕಿ ಮಾಸ್ತರ್ ನೀನೇ ಇದು ಹೆಂಗಾರ ಮಾಡಿ ಜಾಗ ಮಾಡಿ ಕೊಡು ಅಂದ. ಅವ ಅಂದವ ಮಾಸ್ತರ್ ಅಚ್ಚಿ ಕಡೆ ಅವ ಬಲೆ ಶೇಣ್ಯರಿ ಅವ.
ಏನಂದ್ರಿಪ್ಪ? ಹಾ ಹಾ.
ನೀ ಸುಮ್ ಕುಂದ್ರ ಶಂಕರು ಜಾಗ ಹೆಂಗ್ ಮಾಡ್ತೀನಿ ನೋಡು. ಏ ಹಾವ್ ಬತ್ ಸರಿ ಹಾವ್ ಬತ್ ಸರಿ ಅಂದ್ಬಿಟ್ಟ.
ಅರಿ ಬಾ ಮಾಡಿದ್ರಿಪ್ಪ ಅವಾಗ.
ಹಿಂಗ ಅನಾರ್ದಾಗ ಎಲ್ಲಾ ತೆಳಗಿಳಿದ್ಬಿಟ್ಟು ಓಡದೆ ಓಡೋದು ಇವ್ರಿಬ್ರು.
ಹೌದು.
ಶಂಕರ ಹೆಂಗೈತಿ ಜಾಗ, ನೀವೊಂದ್ ಸಿಟಿಗೆ ಮಕ್ಕೋ ನಾವೊಂದ್ ಸಿಟಿಗೆ ಮಕ್ಕೋತೇನೆ.
ಎರಡು ಸೀಟು ಕುಲ್ಲ ಆದ್ರಿಪ್ಪ.
ನಮ್ ಶಂಕರಣ್ಣ ಕಂಬಳಿ ಒಯ್ದಾನ ಹೊಚ್ಕೊಂಡ್ ಮಕ್ಕೊಂಡ್ಬಿಟ್ಟು ಈಚೆ ಕಡೆ ಇವ ಮಕ್ಕೊಂಡ. ಮುಂಜಾನೆ ಆರಾಗ ಶಂಕರಣ್ಣ ಹಿಂಗ್ ಮಾಡ್ಕೋತ ಎದ್ದು ಬಿಟ್ಟವ.
ಅವಾಗ.
ಪಿಂಟು ಮಾಸ್ತರ, ಏ ಪಿಂಟು ಮಾಸ್ತರ ಹೇಳು, ಯಾಕೋ ಚಾ ಕುಡಿಯಂಗಾಗ್ಯದ, ಚಾ ಕುಡಿಲಿಕ್ಕೆ ನಾವ್ ಮುಂಜಾನೆ ಇದಕ್ ಹೋಗೋದ ಆಗಂಗಿಲ್ಲ ಅಂದಿವ.
ಹೌದಪ್ಪ, ಹೌದು.
ಯಾಕಾಗಲ್ಲ ಕಟ್ಟಡದಿಗೆ ಅವ ಬಂದೇ ಬಿಟ್ಟು ಕಿಟ್ಲಿ ಹಿಡ್ಕೊಂಡ್ ಏ ಚಾಯ್ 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 ಏಕ ಟೆನ್ ರೂಪಾಯಿಕ ದಸ್ ರೂಪಾಯಿಕ ಚಾಯ್ ಅಂದವ.
ಏ ಚಾ ಏ ಚಾ.
ಏನು ಮಾಸ್ತರ ಸೊಲಾಪುರದಾಗನು ಹತ್ತೆ ಬಾಂಬೆದಾಗನು ಹತ್ತೆ ಅಂದವ. ಏ ಕರಿ ಕರಿ ಅವನಿಗಂದ ಒಳಗ್ ಕರೆದ್ರು ಬಾಂಬೆ ಗೊತ್ತಾ ಇದು ಅಂದ್ರು.
ಹೌದು ಹೌದು.
ಇಲ್ರಿ ಸಾಹೇಬ್ರ ಇದು ಸೊಲಾಪುರ ಅದ್ರಿ ಅಂದ. ಅಲ್ಲೋ ಮಾತ್ರ ಯಾಕ ನಾವು ಬಾಂಬೆಕ್ ಬಂದೀವಿ ಅನ್ಕೊಂಡ್, ಇಲ್ರಿ ಸಾಹೇಬ್ರ ರಾತ್ರಿ ಮಾಡಿ ಇಬ್ರು ಹಂಡು ಕುರ್ಸಲೆಗಳು ಹಾವು ಬತ್ತು ಹಾವು ಬತ್ತ ಅಂದ್ರೆ ಈ ಡೆಬ್ಬಿ ಇಲ್ಲೇ ಬಿಟ್ರ ಉಳ್ದಿದೆಲ್ಲ ಡೆಬ್ಬಿ ಒಯ್ದಾರ.
ಹಾ ಹಾ. ಎಲ್ಲ ಒಯ್ದಾರ ಇಲ್ಲಿ ಒಂದು
ಆ
ಹಿಂಗಾಗ್ತದ್ರಿ ದಗದ.
ಹಂಗ ಸುರ್ವಿಗ್ ನೀನ್ ದಿಮ್ಮ ಹೊಡೆದಿದಿ ಸರಿಯಾಗಿ ನಮಗ ಬಾಂಬೆ ತೋರಿಸುದ ನನ್ನ.
ಹಾ.
ಬರೇ ಈ ನಡಬರಕಿನ ಬಾಂಬೆ ಅಲ್ಲ, ಜ್ಞಾನದೊಳಗಿನ ಬಾಂಬೆ, ಅಧ್ಯಾತ್ಮದೊಳಗಿನ ಬಾಂಬೆ.
ಹೌದು.
ಇವತ್ತ ಹೆಂಗ್ ಹೆಂಗ್ ವ್ಯವಹಾರಗಳ ನಡೀತಾವ ಇನ್ನು
ಹಾ ಹಾ, ಹೆಂಗ್ ನಡೀತಾವ್ರಿಪ್ಪ?
ಬಹಳ ಚಂದ ಮಾತಾಡ್ಬೇಕಾಗ್ಯದ ನೋಡ್. ಮಾಸ್ತರ್ ರಾಹುಲ್ ಮಾಸ್ತರ್ ಹುಡುಗಿಗೆ ತಂದ ನನಗ ಅದು ತಿಳಿಯಲಾಗ್ಯದ.
ಹೌದು ಹೌದು ಓಯಪ್ಪ.
ಮತ್ತೆ ಜ ಜೀಪ್ನಾಗ ಇನ್ನೊಂದಿಬ್ರು ಯಾರೇನು
ಏನ್ ಮಾಡ್ಯಾರಪ್ಪ? ನಾವಂತೂ ನೋಡಿಲ್ಲ ಸರ.
ನೋಡ್ ನೋಡ್ ಸಂದಿಗೊಬ್ಬೊಬ್ರು ಮಾತಾಡ್ತೀರಿ ನೋಡ್ರಿ ನೀವು.
ಹಾ ಹಾ.
ಅಲ್ಲಿ ಇವತ್ತಿನ ದಿವಸ ಬಹಳ ಚಂದ, ಬಹಳ ಸಂತೋಷ.
ಹೌದು.
ತಾಯಿ ಮಿಣಜಿಗಮ್ಮನ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಹಮ್ಮಿಕೊಂಡ್ರಿ ನೀವು.
ಹೌದಿಪ್ಪ, ಹೌದು.
ಒಟ್ಟ ಹುರುಪು ಕಳ್ಕಲಾರ್ದೆ ಜನ ಹೌದನ್ನಂಗ್ ಮಾಡೋದು ಇವತ್ತಿನ ದಿವಸ.
ಹಾ ಹಾ.
ಅದಕ್ಕೋಸ್ಕರವಾಗಿ ಏನ್ ಅತ್ತನ ಮಾಸ್ತರಪ್ಪ ಅಂತ ಕೇಳಿದ್ರ,
ಏನಂತನ್ರಿಪ್ಪ?
ತಂದಿಗೆ ತಕ್ಕ ಮಗ ಆಗ್ಲಿಕ್ಕಂದ್ರು ಪರವಾಗಿಲ್ಲ, ತಂದಿಗೆ ತಕ್ಕ ಮಗ ಆಗ್ಲಿಕ್ಕಂದ್ರು ಪರವಾಗಿಲ್ಲ, ತಂದಿಗೆ ದಕ್ಕಿ ತರುವಂತ ಮಗ ಆಗಬೇಡ.
ಹೌದು ಹೌದು. ಹಾ ಹಾ.
ಏನು?
ತಂದಿಗೆ
ತಂದಿಗೆ ತಕ್ಕ ಮಗ ಆಗ್ಲಿಕ್ಕಂದ್ರು ಪರವಾಗಿಲ್ಲ, ತಂದಿಗೆ ಧಕ್ಕೆ ತರುವಂತ ಮಗ ಆಗಬೇಡ.
ಹೌದು.
ಸಾಲದ ಸುಳಿಗೆ ಸಿಕ್ಕರು ಪರವಾಗಿಲ್ಲ, ಸಾಲದ ಸುಳಿಗೆ ಸಿಕ್ಕರು ಪರವಾಗಿಲ್ಲ, ಸುಂದ್ರಿ ಅಂತ ಹುಡುಗಿ ಅಂತ ತಿಳ್ಕೊಂಡು ಸೂರ್ಪನ್ನಕ್ಕಿ ಸುಳಿಗೆ ಸಿಲುಕಬೇಡ ಅಂತ ಹೇಳ್ಯಾರ.
ಹೌದು ಬಾ. ಹೌದು ಅಪ್ಪ, ಹಿಂಗ್ ಬರ್ಲಿ.
ನಮ್ಮ ಹುಡುಗರಿಗೆ ಹೇಳ್ತೀನಿ ನಾ ಮಾತಿದು, ನಮ್ಮ ಅವನ ಬಳಗದವ್ರಿಗೆ ಮುಂದಿನ ಸಂಧಿಗೆ ಹೇಳ್ತೀನಿ.
ಹಾ, ನಿನಗೇನಂದಿಲ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಅವನ ಜಾತ್ರೆ ಅದ, ನಮ್ಮ ಅವ್ಗಳಿಗೆ ಇವತ್ತು ಎತ್ಕೊಂಡು ಬೆಳೆಸ್ಕೊಂಡು ಅವ ಅಳವ್ ಕತಿ ಹೇಳ್ತಾನ್ರಿ ತಾವ, ಅದಕ್ಕೆ ನಿಮ್ಗ ಅವನ ಕಡೆ ಬಿಟ್ಟೆ ಇವತ್ತ ನಾ.
ಹಾ. ಹೌದಿಪ್ಪ, ಹೌದು.
ಈ ಡೊಳ್ಳಿನ ಹಾಡಿಕೆಯಾಗ ಅಳೋರು ಬಾಳ ಆಗ್ಯಾರಿ, ಅವ್ರೇ ಅಳ್ತಾರೋ ಏನ್ ಇವ್ರಿಗೆ ಅಳಸ್ತಾರೋ?
ಗೊತ್ತೇ ಇಲ್ರಿ ಸರ.
ಇವ್ರ ಅವ್ವ ಇವ್ರ ಹೆಂಡ್ರು ಹೊಡೆದಿದ್ದು ಬಂದು ಪಳೆದಾಗ ಹೇಳಿ ಇವೇ ಅಳಂಗ್ ಕಾಣಿಸ್ತಾವ. ಆ
ಹೌದು ಹೌದು.
ಅಲ್ಲ, ಈಗ ಅಳ ಈಗ ಅಳಿಸ್ತೀನಿ ಹಿಂಗ್ ಹೇಳ್ತಾರ ಅವ್ರು.
ಅಂತಾರ ಅಂತಾರಿಪ್ಪ.
ನಿನ್ ಕೆಪಾಸಿಟಿ ಇತ್ತಂದ್ರ ನಮ್ಮ ಅವ್ಗಳಿಗೆ ನಾ ಅಳಿಸ್ತೀನಿ, ನಿಮ್ಮ ಅಪ್ಪಗಳಿಗೆ ಅಳಿಸ್ತಾ ಅಂತ ಕೇಳ್ತಾನವ.
ಕೇಳ್ತಾ ನೋಡ್ರಿಪ್ಪ ಅವ.
ನೋಡಮ್ಮ ಅವ ಹೆಂಗ್ ಅಳಿಸ್ತಾನ. ನಮ್ದು ಅಳಿಬೇಕಾದ್ರ ನಾವು ಒಬ್ರೇ ಅಳಿಬೇಕತ್ತ.
ಹಾ ಹಾ ಹಾ.
ಏನು ನಮ್ಮ ಎಷ್ಟ್ ಕಡ್ತಾನ ಇರ್ತಾವ, ನಮ್ ಎಷ್ಟ್ ಕಷ್ಟ ಇರ್ತದ, ನಮ್ ಎಷ್ಟ್ ಬಡತನ ಇರ್ತದ, ನಾವು ಒಬ್ರೇ ಅಳ್ಬೇಕತ್ತ.
ಹಾ.
ನಗಬೇಕಾದ್ರ ತುಂಬಿದ ಸಭಾದಾಗ ಎಲ್ಲಾರು ಕೂಡ ಇವತ್ತು ನಗುದದ. ಇವತ್ತಿನ ದಿವಸ ಎಲ್ಲಾರ ಸಂಸಾರ ಹರಕಿರ್ತದ, ಎಲ್ಲಾರ ಪ್ರಪಂಚ ಹರಕಿರ್ತದ.
ಹೌದು ಅಪ್ಪ, ಹೌದು. ಹಾ.
ಆದ್ರೆ ಇವತ್ತು ತಾಯಿ ಪೌಳ್ಯಾಗ ಬಂದ ನಿಂತೀವಲ್ಲಿ, ಇವತ್ತು ತಾಯಿ ಎಂತ ಸತ್ತುಳ್ಯಾಕದಾಳ.
ಹೌದು.
ಕೊಲ್ಲಾಪುರಕ್ಕೆ ಹೋಗಿ ಮಹಾಲಕ್ಷ್ಮಿ ದರ್ಶನ ಮಾಡಿದ್ರ, ಗತ್ತರಿಗೆ ಹೋಗಿ ಗತ್ತರಿಗೆ ಭಾಗ್ಯಮ್ಮನ ದರ್ಶನ ಮಾಡಿದ್ರ, ಗುಡ್ಡಾಪುರಕ್ಕೆ ಹೋಗಿ ಗುಡ್ಡಾಪುರ ದಾನಮ್ಮನ ದರ್ಶನ ಮಾಡಿದ್ರ ಎಷ್ಟು ಪುಣ್ಯ ಬರ್ತದ ನೋಡು ನೋಡು.
ಹಾ ಹಾ.
ಈ ತಾಯಿ ಮಣಿಜಿಕಮ್ಮನ ದರ್ಶನ ಮಾಡಿದ್ರ ಅಟ್ ಪುಣ್ಯದ ಗಂಟೆ ನಿಮ್ಮ ಬೆನ್ನ ಹಿಂದೈತಿ ಬರ್ತತಿ ಸಭಾದೊಳಗೆ. ಅಂತ ಒಂದು ತಾಯಿ ಸತ್ತುಳಕ್ಕೆ ನಿಮ್ಮ ಊರೊಳಗೆ ನೆಲೆಸಿದಾಳ ಇವತ್ತಿನ ದಿವಸ.
ಹೌದು ಹೌದು.
ಮಾಸ್ತರ್ ಅವರು ಬಹಳ ಚಂದ ಮಾತಾಡಿದ್ರು. ಆ ಹೊಸದಾಗಿ ಬಂದ ಮಾಸ್ತರ್ ಅವರು, ಈ ಮಾಸ್ತರ್ ಅವರು, ಇವ್ರದ್ದು ತಿಂಡಿ ನಮ್ಮದು ಇವತ್ತಿಂದ ಅಲ್ರಿ ಇದು.
ಹೌದು, ಬಾಳ ದಿನದ ಅದರಿ ಸರ.
ಏ ಇವ ಈಗ ಬಡಗಿ ಅವ ಏನತ್ತ,
ಹಾ ಹಾ, ಯಾಕೆ ಹೋಯಪ್ಪ ಹಿಂಗ್ಯಾಂಗ?
ನಾ ಇನ್ನ ನಿನಗ ಕೆಂಪಗಂದಿಲ್ಲ ಕರ್ರಗಂದಿಲ್ಲ. ಅವ್ರ ಮುತ್ಯೋರ್ ಅಂದ್ರ ನಮ್ ಬೀರ ಪೂಜಾರಿ ಅವ್ರ ಕೌಲಿಗೆ ಮುತ್ಯೋರು.
ಹೌದು ಹೌದು.
ನಮ್ ಗುರು ಸ್ವರೂಪದೊಳಗ ಅವ್ರ ಬೀರಣ್ಣ ದೇವ್ರ ಆಳ ಅಂದ್ರ ನಮ್ ಗುರು ಸ್ವರೂಪದಾಗ ಪಟ್ಟದ ಪೂಜಾರು ಶೀಲಿ ಹೊತ್ತಿಸಿದ್ರು.
ಹೌದ್ರಿಪ್ಪ.
ಅವನ ಭೂತಾಳಿ ಸಿದ್ದನ ಪಿಂಟು ಮಾಸ್ತರ ಸಿದ್ಧ ಅಂದ್ರ ಅವ್ರ ಬಲ್ಯಾಕನು ಭೂತಾಳಿ ಸಿದ್ಧ ಅವನೇ, ನಮ್ ಬಲ್ಯಾಕನು ಅವನೇ ಅಂತ ನಾವ್ ಹೇಳ್ತೀವಿ ಖರೆ. ಇವ್ರು ಒಪ್ಕೊಳ್ಳಲ್ರಿ.
ಹೌದು ಹೌದು, ಅದೇ ಹಂಗ್ರಿಪ್ಪ.
ಇವ್ರ ಅಮೋಘ ಸಿದ್ದನ ಮಕ್ಕಳು ಏ ಅವ್ರು ಭೂತಾಳಿ ಸಿದ್ಧ ಬೇರೆ ನಮ್ಮದು ಬೇರೆ ಅಂತಾರ ಇವ್ರು.
ಅದೇ ಹಂಗ್ರಿ ಸರ ಮುಂದ.
ಇದು ನೋಡ್ರಿ, ಅದು ಯಾರ ನಡಹಟ್ಟಿ ನಾಗರೇಗೌಡ ಇವ್ರ ಗರ್ವಹರಣ ಮಾಡಿ ಹೆಂಗ ಅಂಶದ ಮುತ್ಯ ಮದುವೆ ಆತನಂತೇಳಿ ಹಾಡಿದ್ರ ಅವ್ರು.
ಹಾ ಹಾ. ಹೌದು, ಹಾಡಿದ್ರಿಪ್ಪ.
ಅದ್ರಾಗ ಏನಂತಾರ, ಕುರಿ ಹಿಕ್ಕಿನೇ ಲಿಂಗಕ್ಕೆ ಮೆತ್ತಿವು, ಆ ಲಿಂಗನೇ ಮುಂಜಾನೆದು ನೋಡಿದ್ರ ಮುತ್ತಾಗ್ತಿವ್, ಒಯ್ದು ನಡಹಟ್ಟಿ ನಾಗರೇಗೌಡ ಮಾರ್ತಿದ್ದ.
ಹಾ. ಹೌದು ಹೌದು.
ಕುರಿಗಳೇನ್ ನೀ ಸಾಕಿದೆ ಏನ್ ನಿಮ್ ಮುತ್ಯ ಸಾಕಿದ?
ಅದೇ ಬೇಕಲ್ಲೋ ಯಪ್ಪ ಹಿಂಗ್ಯಾಂಗ?
ಕುರಿ ಕಾಯ್ದಿನಂದ್ರ ಇವ್ರ ಮರ್ಯಾದೆ ಹೋಗ್ತದ.
ಹಾ ಹಾ.
ಏನು
ಕುರಿ ಕಾಯ್ಲಿಲ್ಲ ಅಂದ್ರ?
ಕುರಿ ಕಾಯ್ದಿನಂದ್ರ ಮರ್ಯಾದೆ ಹೋಗ್ತದ, ಮಾತ್ರ ಕುರುಗಳ ತಂದ್ರ ನಮ್ ಲಿಂಗ ನಿಮ್ ಲಿಂಗ ತಿಂದ್ ನಮ್ ಕುರಿ ದೊಡ್ಡಾಗ ಯಾಕ್ರೋ ಕುರ್ಸಲಿಗಳ.
ಅದ ಯಾಕ್ರು ಯಪ್ಪ?
ಎಲ್ಲರೂ ಒಂದೇ ಎಂಬ ದಿಟ್ಟವಾದ ತತ್ವ ನುಡಿಯಿತು ಬಸವಣ್ಣನವರ ವಚನ.
ಹಾ.
ಎಲ್ಲರೂ ಒಂದೇ ಎಂಬ ದಿಟ್ಟವಾದ ತತ್ವ ನುಡಿಯುತ್ತ ಬಸವಣ್ಣನವರ ವಚನ.
ಹಾ ಹಾ
ಶರಣಿಯರಲ್ಲಿ ಉತ್ತಮ ಶರಣಿ ಎಂದು ಹೆಸರು ಪಡೆಯಿತು ಅಕ್ಕ ಮಾದೇವಿಯವರ ವಚನ.
ಹೌದಿಪ್ಪ ಹೌದು.
ಭಗವಂತನನ್ನ ನಂಬಿ ಕುರಿ ಹಿಕ್ಕಿಯಲ್ಲಿ ಲಿಂಗ ಕಂಡಾರೋ ಭಕ್ತ ಗೊಲ್ಲಾಳ ಶರಣ ಅಂತ ಹೇಳ್ಯಾರ ಅವ್ರು.
ಹೌದು
ಅದು ನಮ್ಮದು ಗುಮ್ಮಟ ನಗರಿ ಅತ್ತ.
ಹೌದಿಪ್ಪ ನೋಡು.
ಯಾವದು?
ಗುಂ
ಬಿಜಾಪುರ ಗುಮ್ಮಟ ನಗರಿ ಅತ್ತ, ಕಲಬುರಗಿ.
ಅದೇ ಹಂಗ್ರಿ ಸರ?
ಎಲ್ಲ ಒಯ್ದು ಮುಲ್ಲಾಗಳು ಉಡ್ಯಾಗ ಹಾಕ.
ಯತ್ನಾಳ.
ಯಾಕ ನಮ್ಮ ಯತ್ನಾಳ ಗೌಡ್ರಿಗೆ ಮರ್ತಿದೆ ಎಣ್ಣೆ?
ಹಾ ಹಾ
ಆ ಎಲ್ಲ ಒಯ್ದು ಮುಲ್ಲಾಗಳು ಉಡ್ಯಾಗ ಹಾಕಿ ಇವ ಹೋಗ್ಬಿಡ ಪಂಢರಪುರ ಕಬ್ಬು ಕಡ್ಲಿಕ್ಕ.
ಹಾ ಕೀಲಕ್ ಹಾಕ್ಯಾನ್ರಿ ಬಾವ.
ನೋಡು, ಗುಮ್ಮಟ ನಗರಿ ಅಲ್ಲೋ, ಬಸವಣ್ಣನ ನಾಡು ಅದು, ಶರಣ ಬಸವಣ್ಣನ ನಾಡು ಇದು.
ಹೌದು. ಹಾ
ಒಯ್ದು ಮುಲ್ಲಾಗಳು ಉಡ್ಯಾಗ ಹಾಕಿ ನೀ ಎಲ್ಲಿಗೆ ಅಜ್ಜ ಕುಳ್ಳಕ್ ಹೋತಿ?
ಹಾ ನಮಾಜ್ ಬೆಳಕ್ ಹೋಗ್ತಾನ್ರಿ ಬಾವ.
ಆ ಮತ್ರ ಬಸವಣ್ಣನವ್ರು ಹುಟ್ಟಿದ ಯಾರು ನಾ ಹೇಳತ್ ಬಿಟ್ಟಿ.
ಹಾ ಹೌದಾ ಹೌದಾ.
ನಿಂದ ಇದು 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 ಇನ್ನ ಸುರುವಿನ ಸಂದದ ನಿನಗೆ ಇನ್ನ ಬಿಡಲ್ಲ. ಹೊತ್ತು ಹೊಂಡ ತಕ್ಕನ ಲಾಟಿ ತಗೊಂಡು ಚುಚ್ಚದೆ ನಿನಗ.
ಏ
ಇದು ನನ್ನ ಕೈಯಾಗ ಇವತ್ತು ಬಾಳ ದಿವ್ಸಿಗೆ ಬಂದು ಸಿಕ್ಕಿದೀನಿ.
ಹೌದು.
ಇವನಿಗೆ ಮೊನ್ನೆ ಒಮ್ಮೆ ನಾ ಮೆಸೇಜ್ ಮಾಡಕ್ಕರ ಅಂದ, ಅಲ್ಲೋ ಚಟ್ಟಿ ಜಾತ್ರೆ ಬತ್ತು ಮಾತ್ರ ನಿಮ್ಮ ಅಟ್ ಮನ್ಯಾಗ ನಿನ್ ಮೇಲೆ ಅಪೇಕ್ಷೆ ಬಾಳದ.
ಗುಡ್ದಾಗ.
ಬಿಜಾಪುರ ಜಿಲ್ಲಾ ಬಿಜಾಪುರ ತಾಲೂಕ್ ಚಟ್ಟಿ ಜಾತ್ರೆಗೆ ಬಾನಿ, ನಮ್ಮ ಮಠ ಮನ್ಯಾಗನು ನನ್ನ ಮೇಲೆ ಅಪೇಕ್ಷೆ ಇರ್ತದ.
ಹಾ ಹಾ
ಊರಿಗೆ ಒಬ್ಬರೇ ಪೂಜಾರಿಗಳು ನನ್ನ ಹಿಂದೆ ಬರ್ತಾರ, ಅಟ್ ಗಳಿಸಿನ ಹಾಲು ಮತ್ತ ಸೇವಾ ಮಾಡಿ ಅಂದೆ.
ಹೌದು ಹೌದಿಪ್ಪ.
ಇವ ಏನತ್ತೆ ನನಗ್ ಬಂಡ್ರದ ಬರೋದಾಗಲ್ಲ. ಅಲ್ಲೋ ನಾ ಮಾಳಿಂಗರಾಯನ ಮಠ ಮನೆ ಬಿಟ್ಟು ಡ್ಯೂಟಿ ಬೆಂಗಳೂರ್ದ ಬಿಟ್ಟು ನಿಮ್ಮ ಅಪ್ಪನ ಜಾತ್ರೆ ಮಾಡ್ಲಕ್ ಬರ್ತೀನಿ ಅಂತೀನಿ. ನೀ ಅವತ್ ಹತ್ತು ಸಾವಿರಿಗೆ ಆಸೆ ಮಾಡ್ತೀಯಲ್ವೋ, ನಿನ್ನ ಜನ್ಮಕ್ ಬುದ್ಧಿ ಎಲ್ಲಿ ಬರ್ತದ?
ಹಾ
ಆ
ಎಲ್ಲಿಟ್ಟಿದು ಯಪ್ಪ ಹಿಂಗ್ಯಾಗ?
ಇರ್ಲಿ, ಇವತ್ತಿನ ದಿವಸ ಸುರುವಿನ ಸಂಧಿಗೆ ಮಾತುಗಳು ಬಾಳ ಆಗಬಾರದು.
ಹಾ ಹಾ
ನಡಹಟ್ಟಿ ನಾಗರಾಯಗೌಡ ನಮ್ಮ ಮುತ್ಯ ಅಂತ ಹೇಳಿ ನಾ ಒಪ್ಕೋತೇನೆ. ಮಂದಿ ಕುರಿಗಳು ಯಾರು ಇರ್ಲಿಲ್ಲ.
ಹೌದು.
ನಡಹಟ್ಟಿ ನಾಗರಾಯಗೌಡ ಹೊನ್ನಪ್ಪಗೌಡ ನಮ್ಮ ಕಾಕ ಅಂತ ಹೇಳಿ ತಿಳ್ಕೊತೀನಿ. ನಡಹಟ್ಟಿ ನಾಗರಾಯಗೌಡರು ನಮ್ಮ ಮುತ್ಯ ಅಂತ ಹೇಳಿ ತಿಳ್ಕೊತೀನಿ.
ಹೌದು.
ಅವ್ರದೇ ಕುರಿ ದೊಡ್ಡಿ ಇತ್ತು. ಅವ್ರ ಕುದುರೆ ದೊಡ್ಡಿ ಒಳಗೆ ನಿಮ್ ಮುತ್ಯ ಸೋಮಲಿಂಗ ನೆಲೆದಿದ.
ಹೌದ್
ನಿಮ್ ಮುತ್ಯನ ಸೋಮಲಿಂಗ ನೆನೆದಿದ್ದಕ್ಕಾಗಿ ಯಾರು ಬರ್ತಿದ್ರಪ್ಪ ಅಂತ ಕೇಳಿದ್ರ ಅರಿಕೆರೆದಿಂದ ಅಮೋಘಸಿದ್ದ ಮುತ್ಯ ಸೇವಕ್ ಬರ್ತಿದ್ದ.
ಯಾರು? ಹೌದು ಹೌದಿಪ್ಪ.
ಇವ್ರು ಕುರಿ ಕೈದಿವಿ ಅಂದ್ರ ಮರ್ಯಾದೆ ಹೊತ್ತದ ಅನ್ನಲ್ರಿ ಇವ್ ಗಿರಾಕಿಗಳು.
ಹಾ ಹೌದಿಪ್ಪ ಹೌದು.
ಆಡ್ತಾರ ತಿಡ್ತಾರ ಇವ್ರು. ಇರ್ಲಿ, ಅದನ್ನ ಇವತ್ತು ಹೆಂಗ್ ಮಾತಾಡ್ತಿ ಮಾತಾಡಿ, ನಿನಗ ಮಾತ್ರ ಬಿಟ್ಟಪ್ಪಲ್ಲ.
ಹಾ
ಅರಿಕೆರಿಗೆ ಬರ್ತೀವೇನ್ ಬಾ, ಇಲ್ಲಿ ಇಲ್ಲ ನನಗ ಅಲ್ಲಿ ಕಲ್ಲು ಹೊಡಿತಾರ ಅಂತಂದ್ರೆ ನಿಮ್ ಮನೆ ಬಲ್ಯಕ್ ಬಂಡ್ರ ಕೊಡ್ತಿದ್ರು ಕೂಡ ನಾ ಬಂದ್ ಹಾಡ್ತೀನಿ.
ಎಲ್ಲಿ ಬರ್ತಿ ಬಾ?
ಹಾ, ಅದಕ್ಕೆ ಏನ್ ಇವತ್ತಿನ ದಿವಸ ಬರೇ ಮಾತುಗಳಾಗಬಾರ್ದು ತಮ್ಮ.
ಹೌದ್ ಹೆಂಗ್ರಿಪ್ಪ?
ಏನಾರೇ ವಿಷಯ ಇಟ್ಟು ಬೆಳೆಸಿ ಪ್ರಶ್ನೆ ಕೇಳತ್ ಹೇಳಿ ಎಲ್ಲರೂ ಚಪ್ಪಳಿಗೆ ತಟ್ಟದ್ರ ನಮ್ಮ ವಿಷಯ ಪ್ರಶ್ನೆ ಚಾಲು.
ಹಾ ಹೌದು ಹೌದು.
ಬಹಳ ಖುಷಿ ರೀ. ನೀವು ಇದೇ ಹುರುಪಿರ್ಬೇಕು. ಅವಾಗ ಅವಾಗ ಚಪ್ಪಳಿಗೆ ತಟ್ರಿ, ಅವಾಗ ಅವಾಗ ಇದು ಮಾಡ್ರಿ. ಆ ಕಡೆ ಗಿಡದಾಗಿನ ಇಲ್ಲಿ ಎಲ್ಲಾ ಕಲ್ಲಾಗಿನ ಮುಳ್ಳಾಗಿನ ಸೊಳ್ಳೆತ್ ಬಂದು ಹೈದ್ ಹೊಂಟು ಅಂದ್ರೆ ಹಿಂಗ ಸತ್ ಬಿಡ್ತಾವ ಒಳಗ.
ಯಾವಾಗ ಬೇಕು ಹತ್ತತ್ ಕೂತಾರಿಪ್ಪ ಇವ್ರ.
ಹ್ಮ್ ನೀವು ಚಪ್ಪಳಿಗೆ ತಟ್ಲಿಕ್ಕಂದ್ರ ಕಡಿತಾವ, ಹಿಂಗ ಹಿಂಗ್ ತುರ್ಸದಾತ ಹೊತ್ ಮಾಡ್ತಾರ.
ಹಾ ಹೌದೌದು.
ನೀವು ಅವಾಗ ಅವಾಗ ಒಟ್ಟು ಚಪ್ಪಳಿಗೆ ತಟ್ರಿ, ಅವುಗಳ ನೀವು ಬಿಡ್ಬೇಡ್ರಿ, ನೀವು ಚಪ್ಪಳಿಗೆ ತಟ್ರಿ.
ಹಾ ನೀವು ಹೊಡ್ರಿ ತಾಯಿದಾರೆ
ಅವ ಅಳಿಸ್ತಾನ ಮುಂದಿನ ಸನ್ನಿಗೆ, ಬೇಕಾರ ಅವನೇ ಅಳ್ತಾನ ನಿಮ್ ಕೂಡ ಕೂತು.
ಇಬ್ರು ಕೂಡ.
ಅದಕ್ಕೆ ಏನು ವಿಷಯ ಹೇಳದ್ ಇವತ್ತಿನ ದಿವಸ?
ಏನ್ರಿ ವಿಷಯ?
ಈ ಮಾಯದ ಪ್ರಪಂಚಕ್ಕ ನಾವ್ ಎಲ್ಲರೂ ಬಂದಿವಿ ಇಲ್ಲಿ ಇರ್ತಕ್ಕಂಥವ್ರು.
ಹಾ ಹಾ.
ಈ ಮಾಯದ ಪ್ರಪಂಚ ಗೆದಿಬೇಕಾದ್ರ ಏನು ಶಕ್ತಿ ಬೇಕು, ಏನು ಭಕ್ತಿ ಬೇಕು.
ಹಾ
ಶಕ್ತಿದಿಂದ ಯಾರ್ಯಾರು ಹೋಗಿ ಮೋಕ್ಷ ಮಂದಿರಕ್ಕೆ ಮುಟ್ಟಿದ್ರು, ಭಕ್ತಿದಿಂದ ಯಾರ್ಯಾರು ಹೋಗಿ ಮೋಕ್ಷ ಮಂದಿರಕ್ಕೆ ಮುಟ್ಟಿದ್ರು ವಿಷಯದ ನಾನೇ ಇಟ್ಟಿನಿದು.
ಅನ್ನುವಂತ ಹಾ
ಇದ್ರಾಗ ನೀ ಹಿಡ್ಕೊಂಡ ನೀ ಬೆಳೆಸ್ತಿ, ನನಗ್ ಗೊತ್ತದ. ದಿವಸ ನಾಡ್ ತಿರುಗಾಡ್ತಾನ, ಬಾಳ ಬಾಯಿ ಉದ್ರಿ ಒಂದು ಕುರ್ಸಲೆ ಅಂದು.
ಹೌದಾ ಹೌದಿಪ್ಪ.
ನೀವು ನೋಡ್ರಿ, ಅದು ಮುಂದಿನ ಸಂಧಿಗೆ ಬಾಳ ಚಮತ್ಕಾರ ಇರ್ತದ. ಪ್ರಶ್ನೆ ಏನ್ ಕೇಳುದಪ್ಪ ಅಂತ ಕೇಳಿದ್ರ, ರಾಹುಲ್ ಮಾಸ್ತರ್ ಹುಟ್ಟಿಗೆವ್ರ ಅಂದ್ರ ಅವ್ರು,
ಏನಂದ್ರಿಪ್ಪ?
ಪ್ರಸಾದ ಗಂಟದ ಮಾಲಕ ನಮ್ಮ ಅಪ್ಪ ಡೋಣಜ ಮಾಸಿದಪ್ಪ.
ಹೌದ ಹೌದಾ.
ಅವ ದೇ ಇವ ಗೋಪಿಚಂದ್ ಪಡೋಳ್ಕರ್, ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕು ಎಂ ಎಲ್ ಎ ಈಗ ಅಲ್ಲಿದು.
ಹೌದು,
ಇವ ಏಕನಾಥ್ ಶಿಂದೆ ಅವ್ರ ಬಾಪ ಒಳ್ಳೆ ಮನುಷ್ಯರವ್ರು, ಅವ್ರ ಕಡೆ ಹೋಗಲ್ಲ.
ಒಳ್ಳೆಯವ್ರಿಪ್ಪ ಅವ್ರ.
ಇವ ಅದ ನೋಡಿ, ಇವ ದೇವೇಂದ್ರ ಫಡ್ನವೀಸ್, ಪಿಂಟು ಮಾಸ್ತರ್ ಆಳ್ಗಿ.
ಹಾ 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 ಹೌದು ಹೌದು.
ಇವ್ರಿಗೆ ಏನ್ ಕೇಳೋದು ಪ್ರಶ್ನೆ ಅಪ್ಪ ಅಂತ ಕೇಳಿದ್ರ, ಪ್ರಸಾದ ಗಂಟ ಮಾಲಕತ್ತಿರಿ ಮಾಯದ ಮಗ ಮಾಧುಲಿಂಗ ಪ್ರಸಾದ ಗಂಟ ಹೋದ ತೇರ್ವಾಡ ಮಂಗರಾಯ್ ಕಂಬಳಿ ಒಯ್ದ, ಕರಣಿ ಮಲ್ಕಾರಿಸಿದ ಬೆತ್ತ ಒಯ್ದ.
ಏನ್ರಿಪ್ಪ? ಹೌದು.
ಈಗ ಗುಡ್ಡದ ಮ್ಯಾಗ ಅಮೋಘ ಸಿದ್ಧಗ ಭಂಡಾರ ಹಚ್ತಾರ, ನಿಮ್ ಊರಾಗ ಎನ್ಸಿದ ಮುತ್ಯಾಗ ಭಂಡಾರ ಹಚ್ತಾರ, ನೀನು ಹಚ್ಕೋತಿ. ಅವ ಪ್ರಸಾದ ಗಂಟು ಒಯ್ದ್ರ ನಿಮ್ ಬಲ್ಯಾಕ ಎಲ್ಲಿದ ಭಂಡಾರ ಬತ್ತು? ಅದೇನ್ ಹೋಗಿ ನಮ್ಮ ಗುಲ್ಬರ್ಗ ಎ ಪಿ ಎಂ ಸಿಯಾಗ ಮಾಡಿಸ್ಕೊಂಡ್ ಬಂದ್ರು ಏನ್ ಜಾತ್ರೆ ಅಂತಂದ್ರು
ಎಲ್ಲಿ ಬಂದಿರು
ಹೇಳ್ತಾನವ.
ಹೇಳ್ತಾರಿಪ್ಪ.
ಮತ್ತೆ ಇನ್ನೇನಪ್ಪ ಅಂತ ಕೇಳಿದ್ರ, ಇವ್ರ ಬಲ್ಯಾಕ ಏಳುನೂರು ಕಿಲ್ಲಾರಿ ಯಾರಿಗೆ ಕೊಟ್ಟಿದ್ರು?
ಏನ್ರಿಪ್ಪ?
ನಾಟ್ಯ ಪೊತ್ತದ ಜೇಬುಗೊಂಡ ಕನಬಾಯಿ ಅವ್ರಿಗೆ ಆಗಿರ್ತಕ್ಕಂಥದ್ದು.
ಹಾ
ಶನಿ ಶಿಂಗಣಾಪುರದ ಮಾದೇವ್ ಕೊಟ್ಟ ಅವ್ರ ಕಿಲ್ಲಾರಿ ಯಾರ ಕೈದ್ರಪ್ಪ ಅಂತ ಕೇಳಿದ್ರ, ಇವ ಡೋಣಜ ಮಾಸಿದಪ್ಪ ಕೈದ.
ಹೌದು
ಅವನಿಗೆ ಭಂಡಾರ ನೀವು ಕುಡಲಾಕೆ ಹೋಗಿಲ್ಲ, ಅವ್ರ ಅವ್ವ ಅಪ್ಪ ಕೊಟ್ಟಿದ ಕಿಲ್ಲಾರ ಅವ ಕೈದಾನ ಅಂತ ಹೇಳಿ ನಾನು ಒಪ್ಕೋತೀನಿ, ಜಗತ್ತು ಒಪ್ಕೋತದ, ನೀವು ಒಪ್ಕೋತೀರಿ.
ಹೌದು ಹೌದು.
ಇಲ್ಲಿ ಏನ್ ಕೇಳದಪ್ಪ ಅಂತ ಕೇಳಿದ್ರ, ಯಲ್ಪರ್ ಹಟ್ಟಿ ಅರಣ್ಯ ಸಿದ್ಧ ಮಲ್ಕಾರ ಸಿದ್ಧ ಕಿಲ್ಲಾರ ಕೈದಾರ, ಗದ್ದನಕೇರಿ ಮಲ್ಕಾರ ಸಿದ್ಧ ಕಿಲ್ಲಾರ ಕೈದಾನ, ಕುಂಚನೂರದ ಕೆಂಚ ಮಾದಣ್ಣ ಮಲ್ಕಾರ ಸಿದ್ಧ ಕಿಲ್ಲಾರ ಕೈದಾರ, ನಿಮ್ಮ ಉಮದಿ ಮಲ್ಕಾರ ಸಿದ್ಧ ಕಿಲ್ಲಾರ ಕೈದಾನ.
ಏನ್ರಿಪ್ಪ? ಹೌದು. ಹಾ ಹಾ ಹೌದ್.
ಇವು ಏನ್ ಕಿಲ್ಲಾರಗಳ ಮತ್ತೆ ಯಲ್ಪರಟ್ಟಿ ಅರಣ್ಯ ಸಿದ್ಧ ಮಲ್ಕಾರ ಸಿದ್ಧಗಳಿಗೆ ಅವ್ರಿಗೆ ಯಾರು ಕೊಟ್ರು, ಇವ್ರಿಗೆ ಯಾರು ಕಿಲ್ಲಾರ ಕೊಟ್ರು? ಏನ್ ನೀವು ಕಿಲ್ಲಾರಗಳು ಮುತ್ಯ ಕೊಟ್ಟಿವೆ ತಂದಿರೋ, ಏನು ಉಮದಿ ಬಾಜಾರದಾಗ ದನದ ಸಂತ್ಯಾಗ ಹೊಡ್ಕೊಂಡ್ ಬಂದಿರೋ ಅಂತ ನನ್ನ ಪ್ರಶ್ನೆ.
ಎಲ್ಲಿ ಹೊಡ್ಕೊಂಡ್ ಬಂದಿರತ್ತ?
ಹಾ, ನಮ್ಮಲ್ಯಾಕ ಹೆಂಗಪ್ಪ ಅಂತ ಕೇಳಿದ್ರ, ಗುರು ಸೊನ್ನಾರಿ ಸಿದ್ಧ ಸೋಮರಾಯ್ ತುಕ್ಕಪ್ರಾಯ್ ಗೌಡಗ ಕೊಟ್ಟಿದ್ದ ಹಿರಿಯರ್ ಹೇಳಾರ, ಅವು ಕೈಕೊತ ಬಂದಾರ.
ಹೆಂಗ್ರಿಪ್ಪ? ಹೌದು.
ನಿಮ್ಮ ಬಲ್ಯಾಕ ಎಲ್ಲಿ ಕೊಟ್ಟಿದ್ರು? ಭಕ್ತಿ ಮತ್ತು ಶಕ್ತಿ ಅನ್ನತಕ್ಕಂಥ ವಿಷಯ.
ಹೌದ್.
ಸರಜೋಡಿ ಮಾಸ್ತರ್ ಅವರಿಗೆ ಅದು ಶಕ್ತಿ ನನ್ನ ತಾಯಿ ಮಿಣಜಿಕಮ್ಮ ಅಂತ ಹೇಳಿ ತಿಳ್ಕೊಂಡು ಹಿಂಗಲ್ಲ.
ಹಾ
ಶಕ್ತಿ ಅಂದ್ರೆ ತೋಳಿನಲ್ಲಿ ಶಕ್ತಿ ಇರಬೇಕು, ರಟ್ಟಿಯಲ್ಲಿ ಬಲೆ ಇರಬೇಕು, ಹೊಟ್ಟೆನ ಸಿಟ್ಟು ರಟ್ಟ್ಯಾಗಿರ್ಲಿಕ್ಕೆ ಕೆಲಸ ಹೊಂಡಂಗಿಲ್ಲ.
ಹೊಂಡಂಗಿಲ್ಲಪ್ಪ.
ಇದು ನಿಮಗ್ ತಿಳಿದದ ಅಂತ ಹೇಳಿ ತಿಳ್ಕೊಂಡು ಸುರುವಿನ ಸಂದದ ನೀವು ತಾ ಎಲ್ಲಾ ಗುರು ಹಿರಿಯರು ತಾಯಿ ತಂದೆಯರು ಇವತ್ತು ತಮಗ ಮನರಂಜನೆ ಮಾಡಿ ನಗಸಿ ಇವತ್ತು ಹುರುಪಿನ ಮಾತುಗಳನ್ನ ಹೇಳಿ ನೇಪಾಳದ ದೇವತಾಪನಂಗ ಮೈಗೆ ಮಣ್ಣು ಹಚ್ಕೊಳ್ಳಾರ್ದೆ ಕುಸ್ತಿ ಹೊಡೆದದ ಇಲ್ಲಿ.
ಹಾ ಹೌದ್ ಹೌದ್. ಹೌದು ಪಡ
ಒಟ್ಟ ಮೈಗೆ ಮಣ್ಣಿಲ್ಲ, ಬರೇ ಡುಬಲಾಕಿ ಡಾಮ ಕಣಪೇಚ ಮೊಳಕಾಲಿ ಹಾಯ್ದ ಆ ಕಡೆ ಸತ್ಯನಾಶ ನಡೈ.
ನಿಂದ್ರಿ.
ಕೇಲ್ ಖತಮ್, ನಾಟಕ ಬಂದ್.
ಹೌದು ಹೌದು.
ಬಾಳ ಮಾತಾಡ್ಲಾರ್ದೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಸರ್ಜೋಡಿ ಮಾಸ್ತರ್ ಅವ್ರಿಗೆ ಪಾಳೆ ಹೋಗ್ತದ.
ಹೌದು.
ನಮ್ ಕಾಕೋರು ಹಿಂದವ್ರು ಮೀಸೆಯವ್ರು ಬಿಟ್ಟು ಬಿಟ್ರ.
ಹೌದಪ್ಪ.
ಕಾಡಿನಲ್ಲಿ ಮೀಸೆ ಬಿಟ್ಟೆ, ಊರಲ್ಲಿ ರೋಷೆ ಇಟ್ಟೆ, ಜೈ ಗಣೇಶ.
ಆಹಾ, ಜೈ ಗಣೇಶ.
ಈ ಡಿಪಾರ್ಟ್ಮೆಂಟ್ ದಾಗ ಮೀಸಿ ಬಿಟ್ಟವ್ರು ನೋಡಿದ್ರ ಬಾಳ ಅನ್ಸ್ತಾರೆ, ಅವ್ರಿಗೆ ಇನಾಮೆ ಕೊಡ್ಲಕತ್ತಾರ ನಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ದಾಗ.
ಹೌದಪ್ಪ ಹೌದು.
ನಮಗ್ ಮೀಸಿನೇ ಬರ್ಲ. ಇರ್ಲಿ, ಖುಷಿ ಅನಿಸ್ತದ. ಎ ಪಿ ಜೆ ಅಬ್ದುಲ್ ಕಲಾಂಗ್ ಇರ್ಲಿಲ್ಲ, ಸ್ವಾಮಿ ವಿವೇಕಾನಂದಗ್ ಇರ್ಲಿಲ್ಲ, ಡಾಕ್ಟರ್ ರಾಜ್ಕುಮಾರ್ ಇರ್ಲಿ, ಪಿಕ್ಚರ್ದಾಗ ಅಂಟಸ್ಗೊತ್ತಿದವ ಕಾಕ.
ಹೌದೌದು. ಕಟ್ರದ.
ಆದ್ರೂ ಕರ್ನಾಟಕ ರತ್ನ ಪಡ್ಕೊಂಡ.
ಹಾ.
ಮೀಸಿ ಬರ್ಲಿಕ್ಕಿಲ್ಲ, ತೋಳಿನಲ್ಲಿ ತಾಕತ್ತದ, ರಟ್ಟಿಯಲ್ಲಿ ಬಲಿಯದ, ತಲೆಯಲ್ಲಿ ಶಕ್ತಿ ಅದ, ಇದು ಬುದ್ಧಿ ಅದ.
ಹೌದ್.
ಇವ್ರಿಗೆ ಹೆಂಗ ಮಣ್ಣು ಮುಕ್ಕಿಸ್ಬೇಕು ನನ್ ಕೆಲಸದ.
ಹೌದಪ್ಪ ಹೌದು.
ನೀವು ನಗಬೇಕು, ನನಗ ಅಸಹ್ಯ ಆಗ್ಯದ ಅಂತ ತಿಳ್ಕೊಳಂಗಿಲ್ಲ. ನಾ ಒಂದ್ ದಿವ್ಸ ಬರ್ತೀನಿ. ನಮ್ಮ ನಮ್ಮ ಜನ ಖುಷಿ ಪಡಲಿ, ನಮ್ಮ ಜನ ನಗಲಿ. ಬಡತನ ರಗಡಿ ಇರ್ತದ ಅದು.
ಹೌದು.
ಬೆನ್ನಾಗ ಚಾಟ್ ಹರಿಯಂಗಿರ್ತದ. ನಾವು ಲೈಮನ್ ಫಿಸಿಕಲ್ ಓಡ್ಲಿಕ್ ಹೋಗಿದ್ದೆ.
ಹೌದು.
ಸಿಕ್ಕಾಪಟ್ಟಿ ತಮ್ಮ ದಿವಸ ಒಂದ್ ಊರು ಹಾಡ್ಕಿ ಹೋಗಿ ತಿತ್ತಿದ. ನನಗ ಜಿಗಿಲಿ ಕಚ್ಚದ್ರ ಅವ್ರು ಅರವತ್ ಸಲ ಹಿಂಗ ಸ್ಕಿಪ್ಪಿಂಗ್ ಆಡೋದು.
ಜಿಗಿಲಾಕ ಹಚ್ಚಿರಿಪ್ಪ ಅವ್ರ.
ಐವತ್ತೊಂಬತ್ತು ನಲ್ವತ್ತಕ್ಕೆ ಕಾಲ್ ನಡಗಲ್ಕತ್ತಾವ, ಬೆನ್ನಾಗ ಚಾಟ್ ಹರಿದೈತಿ. ಪಾಪ ಪಾಪ ಬಡವನ ಪಾಸ್ ಮಾಡ್ರಿ ಅಂದ್ರ ಅವ್ರು.
ಹೌದು ಹೌದು ಹೌದು.
ಬೆನ್ನಾಗ ಚಾಟ್ ಹರಿದೈತಿ, ಪಾಪ ಬಡವ ಇದ್ದಂಗ ಕಾಣಿಸ್ತದ, ಪಾಸ್ ಮಾಡ್ರಿ ಅಂದ್ರ ಅವ್ರು.
ಬಿಡ್ರಿ ಹೋಲಿಯಪ್ಪ ಅಂದನ.
ಹಾ, ಹಂಗ ಬಡತನ ಎಲ್ಲರಿಗೂ ರಗಡದ.
ಹಾ.
ನಗಂತ ಶ್ರೀಮಂತಿಕೆ, ಮನಸ್ಸಿನ ಶ್ರೀಮಂತ ಆಗಾನ ಇವತ್ತಿನ ದಿವಸ.
ಹೌದ್. ಹೌದಪ್ಪ.
ನಾವೆಲ್ಲರೂ ಖುಷಿ ಖುಷಿಯಿಂದ ನಕ್ರ, ನಾವೆಲ್ಲರೂ ಖುಷಿ ಖುಷಿಯಿಂದ ಇದ್ರ ತಾಯಿ ಮಿಣಿಜಿಕ್ಕಮ್ಮ ನಮ್ಮೆಲ್ಲರ ಮನೆಯೊಳಗ ಬಂಗಾರದ ಹೊಗೆ ಹಿಡಿದು ನಮ್ಗೆ ಕಾಪಾಡ್ತಾ ಅಂತ ಹೇಳೋದು.
ಹೌದ್. ರಾ!
ಬಾಳ ಮಾತಾಡಲಾರದೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಸರ್ಜೋಡಿ ಕಲಾವಂತರ ಮೇಲೆ ಪಾಳೆ ಹೊತ್ತದ ಸಭಿಕರ ಶಾಂತತೆ ಆಲಿಸಬೇಕಾಗಿ ವಿನಂತಿ.
ಹೌದ್. ಹಾ ಹಾ.